BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ಇವತ್ತು ಸಾರಿಗೆ ಇಲಾಖೆಯಲ್ಲಿ ಸುಮಾರು 20,000 ಪೋಸ್ಟ್ಗಳು ಖಾಲಿ ಇದ್ರೂ ಸಹ ನೀವು ನೇಮಕಾತಿಯಲ್ಲಿ ಯಾಕೆ ಈ ವಿಳಂಬ ನೀತಿಯನ್ನು ಧೋರಣೆ ಮಾಡ್ತಾ ಇದ್ದೀರಾ? ಹಾಗಾಗಿ ಸರ್ಕಾರ ಹೇಳುತ್ತೆ ನಮ್ಮ ಹತ್ರ ಎಲ್ಲದಕ್ಕೂ ದುಡ್ಡಿದೆ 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 ಅಂತ ಹೇಳ್ತಾರೆ. ಆದ್ರೆ 545 ಜನನ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಮಾತ್ರ ದುಡ್ಡಿಲ್ಲ ಅಂತಕ್ಕಂಥದ್ದು. ಎಲ್ಲಿಯವರೆಗೂ ಸಹ ಖಾಸಗಿ ಚಾಲಕರನ್ನ ನೇಮಕಾತಿ ಮಾಡಿಕೊಂಡು ಸಾರ್ವಜನಿಕರ ಮೇಲೆ ದಿನನಿತ್ಯ ಆಕ್ಸಿಡೆಂಟ್ಗಳಾಗಿ ಸಾರ್ವಜನಿಕರ ಜೀವವನ್ನ ತೆಗೆಯೋದಕ್ಕೆ ಸರ್ಕಾರ ಮುಂದಾಗಿದೆ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಇವತ್ತು ಬಂದು ಕೂತಿರ್ತಕ್ಕಂಥದ್ದು ಇಲ್ಲಿ ಮೋಜು ಮಸ್ತಿ ಮಾಡೋದಕ್ಕಲ್ಲ. ನಮ್ಮ ನೋವು, ನಮ್ಮ ಹಸಿವಿದೆ, ನಮಗೆ ಕೆಲಸಗಳಿಲ್ಲ ಸ್ವಾಮಿ. ಮುಖ್ಯಮಂತ್ರಿಗಳ ಹತ್ರ ಪುಕ್ಕಟೆಯಾಗಿ ನಾವು ಯಾವ್ದು ಸ್ಕೀಮನ್ನ ಕೇಳ್ತಾ ಇಲ್ಲ. ನಾವು ಕೆಲಸ ಮಾಡ್ತೀವಿ, ನಮಗೆ ಕೆಲಸವನ್ನ ಕೊಡಿ.
2019 ಹಾಗೂ 2020ನೇ ಸಾಲಿನಲ್ಲಿ KSRTC ನೇಮಕಾತಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ಸುಮಾರು 545 ಅಭ್ಯರ್ಥಿಗಳನ್ನು ಇನ್ನೂ ಕೂಡ ನೇಮಕಾತಿ ಮಾಡಿಕೊಳ್ಳದೆ ಉಳಿಸಿಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಭ್ಯರ್ಥಿಗಳು ಬೃಹತ್ ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂಥದ್ದು. ಸದ್ಯ ನಾನೀಗ ಈ ಒಂದು ಪ್ರತಿಭಟನಾ ಸ್ಥಳದಲ್ಲಿದ್ದೀರಿ. ನನ್ನೊಂದಿಗೆ ಮಾತನಾಡಲಿಕ್ಕೆ ಜಗದೀಶ್ ಅವರಿದ್ದಾರೆ, ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. 2019-20ನೇ ಸಾಲಿನಲ್ಲಿ ಸುಮಾರು 2545 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ, ಆದರೆ 2000 ಅಭ್ಯರ್ಥಿಗಳನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಇನ್ನುಳಿದಂತಹ 545 ಅಭ್ಯರ್ಥಿಗಳನ್ನು ಇನ್ನೂ ಕೂಡ ಕಾಯಂ ಮಾಡ್ಕೊಳ್ಳದೆ, ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ಳದೆ ಸರ್ಕಾರ ಹಾಗೆ ಉಳಿಸ್ಕೊಂಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಪ್ರತಿಭಟನೆ ಮಾಡಿರುವಂಥದ್ದು. ಪ್ರತಿಭಟನೆಗೆ ನೀವು ಕೂಡ ಸಾಥ್ ನೀಡಿದಿರಿ. ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್, ನಾವೀಗ ಈ ಪ್ರತಿಭಟನೆಗೆ ಸಾಥ್ ಕೊಟ್ಟಿರ್ತಕ್ಕಂಥ ವಿಚಾರ ಇಷ್ಟೇ. ಎಲ್ಲ ಸ್ನೇಹಿತರುಗಳು ಬಂದು ನಮ್ಮ ಆಫೀಸಿಗೆ ಬಂದು ಮನವಿ ಮಾಡ್ತಾರೆ, ಅಣ್ಣ ನಮ್ಮನ್ನು 545 ಜನ ಮಾತ್ರ ಹೊರಗಡೆ ಇಟ್ಟಿರ್ತಕ್ಕಂಥದ್ದು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು. ಪಾಪ ಅಲ್ಲಿಂದ ಮುಂಚೆನೇ ಇವರೆಲ್ಲ ಪ್ರತಿನಿಧಿಗಳನ್ನ ಭೇಟಿ ಮಾಡಿರ್ತಕ್ಕಂಥದ್ದು, ರಾಜ್ಯದಲ್ಲಿರ್ತಕ್ಕಂಥ MLAಗಳಾಗಿರ್ಬೋದು, ಸಾರಿಗೆ ಸಚಿವರನ್ನ ಭೇಟಿ ಮಾಡಿದ್ದಾರೆ, ಸಂಬಂಧಪಟ್ಟಂಥ ನಮ್ಮ ಇಲಾಖೆ ಮುಖ್ಯಸ್ಥರನ್ನು ಸಹ ಭೇಟಿ ಮಾಡಿದ್ದಾರೆ. ಅವ್ರು ಯಾರನ್ನೂ ಸಹ ಇವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ ಅನ್ನೋದಕ್ಕೋಸ್ಕರ ಇವತ್ತು ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲರೂ ಸಹ ಬಂದು ಈ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಇವತ್ತು ಸಾರಿಗೆ ಇಲಾಖೆಯಲ್ಲಿ ಸುಮಾರು 20,000 ಪೋಸ್ಟ್ಗಳು ಖಾಲಿ ಇದ್ರೂ ಸಹ ನೀವು ನೇಮಕಾತಿಯಲ್ಲಿ ಯಾಕೆ ಈ ವಿಳಂಬ ನೀತಿಯನ್ನು ಧೋರಣೆ ಮಾಡ್ತಾ ಇದ್ದೀರಾ? ಒಂದು ಕಡೆ ಖಾಸಗಿ ಚಾಲಕರನ್ನ ನೇಮಕಾತಿ ಮಾಡ್ಕೋತಾ ಇದ್ದೀರಾ. ಆ ಖಾಸಗಿ ಚಾಲಕರಿಗೆ ಯಾವುದೇ ರೀತಿಯ ಸಂಸ್ಥೆಯಲ್ಲಿರ್ತಕ್ಕಂಥ ರೂಲ್ಸು ನಿಯಮಗಳನ್ನು ಸಹ ಅಳವಡಿಸ್ಕೊಂಡಿರಲ್ಲ. ಮತ್ತು ಅವರಿಂದ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಅಪಘಾತಗಳಾಗಿ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥ ಇದಾಯ್ತೈತೆ. ಮತ್ತು ಇಲ್ಲಿರ್ತಕ್ಕಂಥ 545 ಜನ ಏನಿದ್ದಾರೆ ಚಾಲಕರು, ಇವರು ಸಂಸ್ಥೆಯಲ್ಲಿರ್ತಕ್ಕಂಥ ಚಾಲನಾ ವೃತ್ತಿನಲ್ಲಿ ಪಾಸಾಗಿರ್ತಕ್ಕಂಥವ್ರು. ಶೇಕಡ 40ರಿಂದ 45 ಮಾರ್ಕ್ಸನ್ನು ತೆಗೆದುಕೊಂಡು ಕೆಲಸಕ್ಕೆ ಬರ್ತೀವಿ ಅಂತಕ್ಕಂಥ ಒಂದು ಉತ್ಸಾಹದಲ್ಲಿದ್ದಂಥವ್ರು ಇವರೆಲ್ಲರೂ ಸಹ. ಆದರೆ 2000 ಜನ ತೆಗೆದುಕೊಂಡು ಈ 545 ಜನನ ಕೈ ಬಿಟ್ಟಿರ್ತಕ್ಕಂಥದ್ದು ಮಲತಾಯಿ ಧೋರಣೆ ಎದ್ದು ಕಾಣ್ತೈತೆ. ನೀವು ದಯಮಾಡಿ 545 ಜನನ ನೇಮಕಾತಿ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಇವರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದಕ್ಕೋಸ್ಕರ ನಾವು ಈ ಫ್ರೀಡಮ್ ಪಾರ್ಕ್ನಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಸೇರಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಇರ್ತಕ್ಕಂಥವ್ರಿಗೆ ಸಹ ವಯಸ್ಸಿನ ವಯೋಮಿತಿಯೂ ಸಹ ಮೀರ್ತಾ ಇದೆ. ಆ ವಯಸ್ಸಿನ ವಯೋಮಿತಿಯನ್ನು ಸಡಿಲಗೊಳಿಸಿ ಇವ್ರನ್ನ ನೇಮಕಾತಿ ಮಾಡಿಕೊಳ್ಳೇಬೇಕು. ಯಾಕೆಂತಂತಂದರೆ ಇವರು ಸಂಸ್ಥೆಯ ನಿಬಂಧನೆಗೆ ಒಳಪಟ್ಟಂತೆ ಎಲ್ಲ ನಿಯಮಾವಳಿಗಳನ್ನು ಸಹ ಮುಗಿಸಿದ್ದಾರೆ. ಒಂದು ಕಡೆ ಟ್ರ್ಯಾಕ್ ಟ್ರೈನಿಂಗನ್ನು ಮುಗಿಸಿದ್ದಾರೆ, ಒಂದು ಕಡೆ ವೆರಿಫಿಕೇಷನು ಸಹ ಆಗಿದೆ. ಇವೆಲ್ಲವೂ ಆದ್ರೂ ಸಹ 545 ಜನ ಹೊರಗಡೆ ಇಟ್ಟಿರ್ತಕ್ಕಂಥದ್ದು. ಈಗ ಸಾರಿಗೆ ಸಂಸ್ಥೆಯಿಂದ ಬಂದಂಥ ಮಾಹಿತಿಗಳ ಪ್ರಕಾರ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಹೇಳುತ್ತೆ ನಮ್ಮ ಹತ್ರ ಎಲ್ಲದಕ್ಕೂ ದುಡ್ಡಿದೆ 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 ಅಂತ ಹೇಳ್ತಾರೆ. ಆದರೆ 545 ಜನನ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಮಾತ್ರ ದುಡ್ಡಿಲ್ಲ ಅಂತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ದಯಮಾಡಿ 545 ಜನ ಈ ರಾಜ್ಯದ ಮತದಾರರಿದ್ದಾರೆ, ಇವರು ಸಹ ಅದರಲ್ಲೂ ಕನ್ನಡಿಗರಿದ್ದಾರೆ. ಮತ್ತು ಒಂದು ಕಡೆ ವಯಸ್ಸಿನ ಸಹ ವಯೋಮಿತಿನೂ ಸಹ ಏರಿಕೆ ಆಗ್ತಾ ಇದೆ. ಆ ವಯೋಮಿತಿಯನ್ನು ಸಹ ಸಡಿಲಿಕೆ ಮಾಡಿಕೊಳ್ಳೋದ್ರ ಜೊತೆಗೆ 2021ರ ಏನು ನೇಮಕಾತಿ ಇದೆ, ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡ್ಕೊಂಡು ಇವರನ್ನು ಮತ್ತೆ ಕೆಲಸಕ್ಕೆ ತೆಗೆದುಕೊಂಡು ಒಂದು ಸೂಕ್ತವಾದಂಥ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ಸಮಗ್ರ ಕರ್ನಾಟಕ ಜನತೆ ಪರವಾಗಿ ಕರ್ನಾಟಕ ವಾಹಿನಿ ಮುಖಾಂತರವಾಗಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಓಕೆ, ಕಳೆದ 6 ವರ್ಷಗಳಿಂದನೂ ಕೂಡ ಏನು ಉಳಿದಂತಹ 545 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡಿಲ್ಲ, ಇನ್ನೂ ಕೂಡ ಕಾಯಂ ಮಾಡ್ಕೊಂಡಿಲ್ಲ. ಒಂದು ಕಡೆ ಈಗ ಸರ್ಕಾರಕ್ಕೆ ಅಥವಾ ಯಾವ್ದಾದ್ರು ಜನಪ್ರತಿನಿಧಿಗಳಿಗೆ ನೀವು ಮನವಿ ಪತ್ರವನ್ನು ಸಲ್ಲಿಸುವಂಥದ್ದು ಆ ಪ್ರಕ್ರಿಯೆ ಏನಾದ್ರು ಆಗಿದೆಯಾ ಅಥವಾ ಹೇಗೆ?
ಸರ್, ಈಗ ಸುಮಾರು ಇವರು ಸಾರಿಗೆ ಸಚಿವರಿಗೂ ಸಹ ಮನವಿ ಪತ್ರ ಕೊಟ್ಟಿದ್ದಾರೆ. ಸನ್ಮಾನ್ಯ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸಂಬಂಧಪಟ್ಟಂಥ ಎಲ್ಲ ಶಾಸಕರನ್ನ ಮನೆಯನ್ನು ಸಹ ಸುತ್ತಿದ್ದಾರೆ. ಇವರುಗಳೆಲ್ಲರೂ ಸೇರಿಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ದಾರೆ. ನಾವು ಹೇಳ್ತೀವಿ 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 ಅಂತ ಹೇಳ್ತಾ ಇದ್ದಾರೆ ಹೊರತು ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಈಗ ಉದಾಹರಣೆಗೆ 1200 ಡಿ ಪೋಸ್ಟ್ಗಳನ್ನ ತೆಗೆದುಕೊಂಡಿದ್ದಾರೆ, ಅವ್ರನ್ನೂ ಸಹ ನೇಮಕಾತಿ ಮಾಡ್ಕೊಳ್ಳೋದಿಲ್ಲ, ಅದನ್ನು ಸಹ ತೆಗೆದು ಸೈಡ್ಗಿಟ್ಟಿದ್ದಾರೆ. ನಾನು ಕೇಳ್ತೀನಿ, ಸುಮಾರು 20,000 ಹುದ್ದೆಗಳು ಇವತ್ತು ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇದೆ. ನೀವು ಎಲ್ಲಿಯವರೆಗೂ ಸಹ ಖಾಸಗಿ ಚಾಲಕರನ್ನು ನೇಮಕಾತಿ ಮಾಡಿಕೊಂಡು ಸಾರ್ವಜನಿಕರ ಮೇಲೆ ದಿನನಿತ್ಯ ಆಕ್ಸಿಡೆಂಟ್ಗಳಾಗಿ ಸಾರ್ವಜನಿಕರ ಜೀವವನ್ನು ತೆಗೆಯೋದಕ್ಕೆ ಸರ್ಕಾರ ಮುಂದಾಗಿದೆ ಅಂತಕ್ಕಂಥದ್ದನ್ನು ನಾನು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕೆ ನುರಿತ ಚಾಲಕರು ಇವತ್ತು ಬಂದು ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಹೊಸದಿದ್ದೀವಿ, ನಮಗೆ ಕೆಲಸ ಕೊಡಿ, ನಾವು ಸಂಸ್ಥೆಯ ನಿಯಮಾವಳಿಗಳೊಳಗಡೆ ಬಂದು ಸೇರ್ಕೊಂಡು ಉತ್ತಮವಾಗಿ ಕೆಲಸ ಮಾಡಿ ನಿಮ್ಮ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರ್ತೀವಿ ಅಂತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಬಂದು ನಿಂತಿರ್ತಂಥವ್ರನ್ನ ಹೊರಗಡೆ ಇಟ್ಟು ನೀವು ಖಾಸಗಿ ಲಾಬಿಗೆ ಬಿದ್ದು, ಯಾವುದೋ ಅಪಾಪಿತನಕ್ಕೆ ಬಿದ್ದು, ಏಜೆನ್ಸಿಗಳ ಒಂದು ಹಣದಾಸೆಗೆ ಬಿದ್ದು ನೀವು ಖಾಸಗಿ ಏಜೆನ್ಸಿಗಳ ಚಾಲಕರನ್ನ ತೆಗೆದುಕೊತಾ ಇದ್ದಾರಲ್ಲ, ಅವರಿಗೆ ಸರಿಯಾದಂಥ ಒಂದು ನುರಿತ ಏನು ಇವತ್ತೇನಿದೆ ಟ್ರ್ಯಾಕ್ ಟ್ರೈನಿಂಗ್ ಇರಲ್ಲ, ಏನಿರಲ್ಲ. ತರಕಾರಿ ಮಾರ್ತಿದ್ದವ್ರನ್ನ, ರೋಡ್ ಸೈಡಲ್ಲಿ ಆಟೋ ಓಡಿಸಿದವ್ರನ್ನ ಕರ್ಕೊಬಂದು ನೀವು ಇವತ್ತು ನೇಮಕಾತಿ ಮಾಡಿಕೊಂಡು ದಿನನಿತ್ಯ ಯಾವುದಾದ್ರೂ ವಾಹಿನಿಗಳನ್ನ ತೆಗೆದು ನೋಡಿ, ಮತ್ತು ದೃಶ್ಯ ಮಾಧ್ಯಮ ತೆಗೆದು ನೋಡಿ, ಪತ್ರಿಕೋದ್ಯಮ ತೆಗೆದು ನೋಡಿ, ಒಂದು ಪೇಜ್ ತೆಗೀತು ಅಂತಂದರೆ ಸಾರಿಗೆ ಸಂಸ್ಥೆ ಬಸ್ಗಳು ಆಕ್ಸಿಡೆಂಟ್ ಆಗಿರುತ್ತೆ, 5 ರಿಂದ 10 ಜನ ಸಾಯ್ತಾ ಇದ್ದಾರೆ. ಇದಕ್ಕೆ ಕಾರಣ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳು. ಹಾಗಾಗಿ ನಾನು ಸಾರಿಗೆ ಸಚಿವರಲ್ಲಿ ಒತ್ತಾಯ ಮಾಡ್ತಾಯಿದ್ದೀನಿ, ದಯಮಾಡಿ ಈ 545 ಜನ ಏನಿದ್ದಾರೆ ಮತ್ತು 1000 ಜನ ಡ್ರೈವರ್ದು ಏನು ನೇಮಕಾತಿಗಳನ್ನ ಹಿಂದೆ ಇಟ್ಟಿದ್ದೀರಾ, ದಯಮಾಡಿ ಅದೆಲ್ಲವನ್ನು ಪರಿಶೀಲನೆ ಮಾಡಿ ಇವರನ್ನ ನೇಮಕಾತಿ ಮಾಡಿಕೊಂಡು ಸಾರಿಗೆ ಸಂಸ್ಥೆ ಸುಸ್ಥಿತಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಮತ್ತು ಈ ರಾಜ್ಯದ ಜನತೆಗೆ ಒಳ್ಳೆಯ ಒಂದು ಸೌಲಭ್ಯವನ್ನು ಕೊಡೋದಕ್ಕೆ ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಾನು ಮನವಿ ಮಾಡ್ತೀನಿ ಸರ್.
ಓಕೆ, ನೀವು ವೇದಿಕೆಯಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರಿ, ಆಟೋ ಓಡಿಸೋರನ್ನು ಕೂಡ KSRTC bus ಓಡಿಸುವ ಹಾಗೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡಿದ್ರಿ. ಏನು ಆ ಮಾತಿನ ಅರ್ಥ ಏನು ಅನ್ನೋ?
ಸರ್, ಈಗ ನಾನೇನು ಹೇಳ್ತಿದ್ದೀನಿ, ಇವಾಗ ಚಾಲಕರ ಕೊರತೆ ಎದ್ದು ಕಾಣ್ತಾ ಇದೆ. ಒಂದು ಕಡೆ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಸರ್ಕಾರ ಮೀನಮೇಷ ಎಣಿಸ್ತಾ ಇದೆ. ಚಾಲಕರ ಕೊರತೆ ಇದ್ದಂಥ ಸಂದರ್ಭದಲ್ಲಿ ಏಜೆನ್ಸಿಗಳಿಗೆ ಇವರು ಕೊಟ್ಟಿದ್ದಾರೆ, ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕರ ನೇಮಕಾತಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟಿದ್ದೇನೆ. ಈಗ ಏನು ಮಾಡ್ತಾರೆ ಇವರು, ಹೋಗಿ ಹೊರಗಡೆ ಆಟೋ ಓಡಿಸ್ತಿದ್ದಾರನ್ನ, ಮ್ಯಾಕ್ಸಿ ಕ್ಯಾಬ್ ಓಡಿಸ್ತಿದ್ದಾರನ್ನ, ಅವರಿಗೆ ಬಸ್ ಬಗ್ಗೆ ಐಡಿಯಾಲಜಿನೂ ಇರಲ್ಲ, ಅಂಥವ್ರನ್ನ ತೆಗೆದುಕೊಂಡು ಬಂದು ಖಾಸಗಿ ಏಜೆನ್ಸಿಗಳ ಮುಖಾಂತರವಾಗಿ ಅವರಿಗೆ 20-22 ಸಾವಿರ ಸಂಬಳ ಕೊಡ್ತೀವಿ ಅಂತ ಕರ್ಕೊಬಂದು ಅವ್ರ ಕೈಲಿ ಗಾಡಿ ಓಡಿಸ್ತಕ್ಕಂಥ ಕೆಲಸಗಳನ್ನ ಮಾಡಿ ಇವತ್ತು ನೀವು ಡೈಲಿ ನಿಮ್ಮ ವಾಹಿನಿಗಳಲ್ಲೇ ನಾವು ನೋಡ್ತಾ ಇದ್ದೀವಿ, BMTCನಲ್ಲಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಅಪಘಾತಗಳಾಗ್ತೈತೆ, KSRTCನಲ್ಲಿ ಎಷ್ಟು ದೊಡ್ಡ ಮಟ್ಟಿಗೆ ಅಪಘಾತಗಳಾಗ್ತಾ ಇದೆ ಅಂತಕ್ಕಂಥದ್ದನ್ನು. ಹಾಗಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ, ದಯಮಾಡಿ ಇನ್ನಾದರೂ ಸಹ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ನೀವು ಸಾರ್ವಜನಿಕರ ಜೊತೆ ಚೆಲ್ಲಾಟ ಆಡೋದನ್ನು ನಿಲ್ಲಿಸಬೇಕು. ಉತ್ತಮವಾದಂಥ ಚಾಲಕರುಗಳು ಇವತ್ತು ಬಂದು ಫ್ರೀಡಂ ಪಾರ್ಕಲ್ಲಿ ಕೂತಿದ್ದಾರೆ, ಇವರನ್ನ ಪರಿಗಣನೆ ಮಾಡಿ ಉತ್ತಮವಾದಂಥ ಸಾರಿಗೆ ವ್ಯವಸ್ಥೆ ಕೊಡೋದಕ್ಕೆ ಈ ರಾಜ್ಯದಲ್ಲಿ ಇನ್ನೂ ಪ್ರಜೆಗಳಿದ್ದಾರೆ, ದಷ್ಟಪುಷ್ಟವಾದಂಥ ಯುವಕರಿದ್ದಾರೆ, ಅಂಥವ್ರನ್ನ ನೇಮಕಾತಿ ಮಾಡಿಕೊಂಡು ಅವರಿಗೆ ಅವಕಾಶವನ್ನು ಕೊಟ್ಟರೆ ನಿಮ್ಮ ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರುತ್ತೆ, ಮತ್ತು ಸಾರಿಗೆ ಸಂಸ್ಥೆಯೂ ಸಹ ಉತ್ತಮವಾದಂಥ ರೀತಿಯಲ್ಲಿ ನಡ್ಕೊಂಡೋಗಿ ಸಾರ್ವಜನಿಕ ಮೆಚ್ಚುಗೆಯೂ ಸಹ ಪಡ್ಕೊಳ್ಳುತ್ತೆ ಅಂತಕ್ಕಂಥದ್ದು ನಾನು ನಿಮ್ಮ ವಾಹಿನಿ ಮುಖಾಂತರ ಹೇಳ್ತೀನಿ ಸರ್.
ಎಸ್, ಓಕೆ. ಕಳೆದ 3-4 ದಿನಗಳ ಹಿಂದೆ ಇದೇ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಅಂಗನವಾಡಿ ಮತ್ತೆ ಬಿಸಿಯೂಟ ಕಾರ್ಯಕರ್ತರು ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾರೆ. ಮಾಜಿ ಮುಖ್ಯಮಂತ್ರಿಗಳು ಪ್ರಸ್ತುತ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ದೆಹಲಿಗೆ ಕರೆದು ಮಾತನಾಡ್ತಾರೆ. ಅವ್ರ ಸಮಸ್ಯೆಗಳನ್ನ ತಿಳಿಗೊಳಿಸುವ ನಿಟ್ಟಿನಲ್ಲಿ ಸಭೆಗಳು ಆಗುತ್ತೆ. ಇವತ್ತು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀರಿ ನೀವು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಸಿಬ್ಬಂದಿಗಳು, ಚಾಲಕರು, ಇನ್ನೂ ಕೂಡ ಏನು ನೇಮಕಾತಿ ಆಗದಂತಹ ಸಿಬ್ಬಂದಿಗಳಿದ್ದೀರಿ. ಈ ಮೂಲಕ ನೀವೇನು ಹೇಳಲಿಕ್ಕೆ ಬಯಸ್ತೀರಾ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗಾಗಿರ್ಲಿ ಅಥವಾ ಸರ್ಕಾರಕ್ಕಾಗಿರ್ಲಿ?
ಸರ್, ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ, 545 ಜನದ ನೇಮಕಾತಿ ಏನಿದೆ ದಯಮಾಡಿ ನೀವು ಸಹ ಸರ್ಕಾರಕ್ಕೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು 1,000 ಜನ ಏನು ಚಾಲಕರನ್ನು ನೇಮಕಾತಿಯನ್ನು ಹೊರಗುತ್ತಿಗೆ ಇದ್ರ ಮೇಲೆ ಇಟ್ಟಿದ್ದಾರೆ, ಅವ್ರನ್ನೂ ಸಹ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ದಯಮಾಡಿ ತಾವು ತಿಳಿಸಬೇಕು ಅಂತಕ್ಕಂಥ ನಾವು ಮನವಿ ಮಾಡ್ತಾ ಇದ್ದೀವಿ. ಯಾಕೆಂತಂದರೆ ನೀವು ಸೌರದಿ ಮುಖ್ಯಮಂತ್ರಿ ಆದಂಥವ್ರು ಹಿಂದೆ ನಮ್ಮ ರಾಜ್ಯದಲ್ಲಿ ಅಧಿಕಾರವನ್ನು ಮಾಡಿದ್ದೀರಾ. ಹೀಗಾಗಿ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ನಿಮ್ಮ ಮೇಲಿದ್ದಂಥ ಒಂದು ವಿಶ್ವಾಸಕ್ಕೆ ನೀವು ದೆಹಲಿಗೆ ನಿಮ್ಮದೇ ಆದಂಥ ಫ್ಲೈಟ್ ಖರ್ಚಿನಲ್ಲಿ ಕರೆಸ್ಕೊಂಡು ಅವ್ರನ್ನ ಮಾತಾಡಿದ್ದೀರಾ. ಹಾಗಾಗಿ ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಸಾರಿಗೆ ಸಚಿವರು ನಮ್ಮ ಕಷ್ಟವನ್ನು ಕೇಳಬೇಕು. ಯಾಕಂದರೆ ನಾವು ಇವತ್ತು ಬಂದು ಕೂತಿರ್ತಕ್ಕಂಥದ್ದು ಇಲ್ಲಿ ಮೋಜು ಮಸ್ತಿ ಮಾಡೋದಕ್ಕಲ್ಲ, ನಮ್ಮ ನೋವು, ನಮ್ಮ ಹಸಿವಿದೆ, ನಮಗೆ ಕೆಲಸಗಳಿಲ್ಲ ಸ್ವಾಮಿ. ನಾವು ಈ ಕೆಲಸವನ್ನು ನಂಬ್ಕೊಂಡು ಕಳೆದ 5 ವರ್ಷಗಳಿಂದ ಜಾತಕ ಪಕ್ಷಗಳಿಂದ ಕಾಯ್ತಾ ಇದ್ದೀವಿ. ನೀವು ನಮಗೆ ಕೆಲಸ ಕೊಡ್ತೀವಿ ಅಂತೇಳಿ ಇಲ್ಲಿವರೆಗೂ ಕೆಲಸ ಕೊಡ್ದಲ್ಲೇ ನಮ್ಮನ್ನು ಕಾಯಿಸ್ತಾ ಕೂತಿದ್ದಾರೆ. ನಮಗೆ ಒಂದು ಕಡೆ ವಯಸ್ಸಹಜವಾಗಿ ಏಜನ್ನು ಸಹ ಮೀರ್ತಾ ಇದೆ. ಹಾಗಾಗಿ ದಯಮಾಡಿ ನಮಗೆ ಕೆಲಸವನ್ನು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಸನ್ಮಾನ್ಯ ಸಾರಿಗೆ ಸಚಿವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಸೊ ಈ ರಾಜ್ಯದ ದೊರೆ ಮುಖ್ಯಮಂತ್ರಿ Siddaramaiah ಮನವಿ ಮಾಡ್ತಾ ಇದ್ದೀವಿ. ನಾವು ನೊಂದಿದ್ದೀವಿ ಈಗ ಆಲ್ರೆಡಿ 4 ವರ್ಷದಿಂದ ಕೆಲಸಗಳಿಂದಲೇ. ಈ ಕೆಲಸ ನಮಗೆ ಸಿಕ್ಕೇ ಸಿಗುತ್ತೆ, ನಾವು ಇಲ್ಲಿ ಪಾಸ್ ಆಗಿದ್ದೀವಿ ಅಂತಕ್ಕಂಥದ್ದನ್ನು ಮನಸ್ಸಲ್ಲಿ ಇಟ್ಕೊಂಡು ಬೇರೆ ಕೆಲಸಕ್ಕೂ ಸಹ ಹೋಗ್ದಲ್ಲೇ ಕಾಯ್ತಾ ಕೂತಿದ್ದೀವಿ. ಹಾಗಾಗಿ ದಯಮಾಡಿ ನಮ್ಮ 545 ಜನದೇನಿದೆ ಮತ್ತು ಇತರೆ ಡ್ರೈವರ್ 1,000 ಜನ ಸಿಬ್ಬಂದಿ ನೇಮಕಾತಿ ಮಾಡಬೇಕಾಗಿದೆ, ಅದನ್ನು ಸಹ ನೇಮಕಾತಿ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಏನು ಇವತ್ತು ನಾವು ಕಾಯ್ತಾ ಇದ್ದೀವಿ, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ನಾವು ನಿಮ್ಮಲ್ಲಿ ಮನವಿ ಮಾಡ್ತೀವಿ ಸರ್.
ಎಸ್, ಓಕೆ. ಇವತ್ತು ಪ್ರತಿಭಟನೆ ಪ್ರಾರಂಭ ಮಾಡಿದ್ರಿ, ಇನ್ನು ಎಷ್ಟು ದಿನ ಪ್ರತಿಭಟನೆ ಮುಂದುವರಿಯುತ್ತೆ, ಮುಂದಿನ ಆ ದಾರಿ ಏನು, ಮುಂದೆ ಯಾವ ರೀತಿಯಾದ ನಿರ್ಧಾರವನ್ನು ತೆಗೆದುಕೊಳ್ತೀರಾ ಅನ್ನುವಂಥದ್ದು?
ಸರ್, ಇವತ್ತು ನಾವು ಒಂದು ದಿನದ ಸಾಂಕೇತಿಕ ಧರಣಿಗೆ ಮಾತ್ರ ನಾವು ಇಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಅವಕಾಶ ಪಡ್ಕೊಂಡಿರ್ತಕ್ಕಂಥದ್ದು. ನಾವು ಸಂಜೆವರೆಗೂ ಸಹ ಇಲ್ಲಿ ಕೂತಿರ್ತೀವಿ. ಸರ್ಕಾರದ ಯಾವ ಪ್ರತಿನಿಧಿಗಳು ಬರ್ತಾರೆ ಅವರಿಗೆ ನಮ್ಮ ಮನವಿಯನ್ನು ಕೊಡೋದ್ರ ಮುಖಾಂತರವಾಗಿ ನಾವು ಕೇಳ್ತೀವಿ. ಈ ಅಧಿವೇಶನ ಮುಗಿಯೋವರೆಗೂ ಸಹ ನಾವು ಕಾಯ್ತೀವಿ. ನಮ್ಮನ್ನೇನಾದ್ರು ನೇಮಕಾತಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ಸಾರಿಗೆ ಸಚಿವರ ಮನೆ ಮುಂದೆ ಹೋಗಿ ನಾವು ಧರಣಿ ಮಾಡ್ತಕ್ಕಂಥದ್ದು, ಕೇಂದ್ರ ಕಚೇರಿ ಮುಂದೆನೂ ಸಹ ಧರಣಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ನಾವು ಹೋಗೇ ಹೋಗ್ತೀವಿ. ಯಾಕಂದರೆ ನಾವು 4 ವರ್ಷದಿಂದ ಈ ಕೆಲಸ ಸಿಕ್ಕೇ ಸಿಗುತ್ತೆ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ನಾವು ಎಲ್ಲರ ಮನೆ ಮುಂದೆ ಕಾದು ಕಾದು ಸಾಕಾಗಿ ಇವತ್ತು ಫ್ರೀಡಮ್ ಪಾರ್ಕಿಗೆ ಬಂದಿದ್ದೀವಿ. ಈ ರಾಜ್ಯದ ಜನ ನೋಡಲಿ ನಮ್ಮನ್ನು, ನಾವು ಏನಕ್ಕೋಸ್ಕರ ಇಲ್ಲಿ ಬಂದು ಕೂತಿದ್ದೀವಿ. ನಾವೇನು ಈ ಮುಖ್ಯಮಂತ್ರಿಗಳ ಹತ್ರ ಪುಕ್ಕಟೆಯಾಗಿ ನಾವು ಯಾವುದೋ ಸ್ಕೀಮನ್ನು ಕೇಳ್ತಾ ಇಲ್ಲ. ನಾವು ಕೆಲಸ ಮಾಡ್ತೀವಿ, ನಮಗೆ ಕೆಲಸವನ್ನು ಕೊಡಿ. ನಮ್ಮ ವಿದ್ಯಾರ್ಹತೆ ಮೇಲೆ ನೀವು ನಮ್ಮನ್ನು ನೇಮಕಾತಿ ಮಾಡ್ಕೊಂಡಿದ್ದೀರಾ. ನೀವು ನೇಮಕಾತಿ ಕರೆದಂಥ ಸಂದರ್ಭದಲ್ಲಿ ನಾವು ನೇಮಕಾತಿಗೆ ಬಂದಿದ್ದೀವಿ. ನಮ್ಮನ್ನು ಯಾಕೆ ನೀವು ಹೊರಗಡೆ ಇಟ್ಟಿದ್ದೀರಾ ಅಂತಕ್ಕಂಥದ್ದನ್ನು ಕೇಳೋದಕ್ಕೋಸ್ಕರ ನಾವು ಇಲ್ಲಿ ಬಂದು ಸೇರಿದ್ದೀವಿ. ಹಾಗಾಗಿ ಸಂಬಂಧಪಟ್ಟಂಥವ್ರು ಬಂದು ನಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು ಮತ್ತು ನಮ್ಮ ಮನವಿಯನ್ನು ಪುರಸ್ಕಾರ ಮಾಡಬೇಕು. ದಯಮಾಡಿ ಆದಷ್ಟು ಬೇಗ 545 ಜನ ಇರ್ಬೋದು ಮತ್ತು ಇನ್ನೂ 1200 ಜನ ಇದ್ದಾರೆ, ಅವ್ರನ್ನೂ ಸಹ ನೇಮಕಾತಿ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಈ ರಾಜ್ಯದಲ್ಲಿ ತಾಂಡವಾಡ್ತಾ ಇರ್ತಕ್ಕಂಥ ಏನು ಕೆಲಸ ಇಲ್ಲದೆ ಉದ್ಯೋಗಗಳಿಲ್ಲದೆ ಇರ್ತಕ್ಕಂಥವರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ಕೊನೆಯದಾಗಿ ಒಂದು ಪ್ರಶ್ನೆ, ಸರ್ಕಾರ ಯಾಕೆ ಇನ್ನೂ ಕೂಡ 6 ವರ್ಷಗಳಿಂದ ನೇಮಕಾತಿ ಮಾಡ್ಕೊಳ್ಳಿಕ್ಕೆ ವಿಳಂಬವನ್ನ ಮಾಡ್ತಾ ಇದೆ ಅನ್ನೋ ಏನು ಕಾರಣಗಳು ಹೇಳ್ತಾ ಇದೆ ಅಂತ?
ಸರ್, ಹಿಂದೆ ಇದ್ದಂಥ BJP ಗೌರ್ಮೆಂಟಲ್ಲಿ ಕರೋನಾ ಬಂತಂತೇಳಿ ಒಬ್ಬರನ್ನೂ ಸಹ ನೇಮಕಾತಿ ಮಾಡ್ಕೊಂಡಿಲ್ಲ. ಈ ಸರ್ಕಾರ ಬಂದ ಮೇಲೆ ಸುಮಾರು ಒಂದು 3,000ರಿಂದ 4,000 ಜನದಷ್ಟನ್ನು ನೇಮಕಾತಿನೂ ಸಹ ಮಾಡಿದ್ದಾರೆ. ಹಾಗಾಗಿ ಈ ನೇಮಕಾತಿಯಲ್ಲಿ ಆಗಿರ್ತಕ್ಕಂಥ 545 ಜನ ಹಿನ್ನಡೆ ಮತ್ತು ಇನ್ನೂ 1,000 ಜನದ ಚಾಲಕರೇನಿದ್ದಾರೆ, ಕೊರತೆ ಏನಿದೆ ಆ ಕೊರತೆಯನ್ನು ನೀಗಿಸಬೇಕು. ಮತ್ತು ನಾನೊಬ್ಬ ಸಂಸ್ಥೆಯಲ್ಲಿ ಇರ್ತಕ್ಕಂಥ ನಾವು ಒಬ್ಬ ಟ್ರೇಡ್ ಯೂನಿಯನ್ ನಾಯಕ ಆಗಿ ಹೇಳ್ತಾ ಇದ್ದೀನಿ, ಸುಮಾರು 20,000 ಪೋಸ್ಟ್ ಖಾಲಿ ಇದೆ ಸಾರಿಗೆ ಇಲಾಖೆ ಒಳಗಡೆ. ಆ ಇಲಾಖೆಯನ್ನು ಭರ್ತಿ ಮಾಡೋದ್ರ ಮುಖಾಂತರವಾಗಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನು ಮುಂದಿನ ದಿನದಲ್ಲಿ ಹೋರಾಟಗಳಾಗುತ್ತೆ, ಎಲ್ಲರೂ ಬಂದು ಸೇರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ 545 ಜನಕ್ಕೂ ಸಹ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು sir.
Thank you sir.
ಇದಿಷ್ಟು ಜಗದೀಶ್ HR ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.